R C B report ಅನ್ನ ರಾಜ್ಯ ಸರ್ಕಾರ ಅವ್ರು ಮಾಡಿದಂತ ಒಂದು ತನಿಖಾ ಆಯೋಗ ಸಬ್ಮಿಟ್ ಮಾಡ್ತಾ ಇದೆ ಅಂತ ಕೇಳಿದ್ದೀನಿ. ನಾನು ಅವ್ರಿಗೂ ಹೇಳ್ತೀನಿ, ಯಾರು ಈ ತನಿಖಾ ಸಂಸ್ಥೆ ಏನಿದೆ, ದಯವಿಟ್ಟು ಸಬ್ಮಿಟ್ ಮಾಡಕ್ ಹೋಗಬೇಡಿ. ಯಾಕೆ ಮಾಡಕ್ ಹೋಗ್ತೀರಾ? ಅದರಲ್ಲಿ ಏನು ಬರ್ದಿರಲ್ಲ. ತಪ್ಪೆಲ್ಲ ಆರ್ ಸಿ ಬಿದು, ತಪ್ಪೆಲ್ಲ ಕೆ ಎಸ್ ಸಿ ಅದು, ಅಷ್ಟು ಬಿಟ್ರೆ ಏನೂ ಇರಲ್ಲ ಅದರಲ್ಲಿ. ನೋಡಿ, ಇವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ. ನಿಮ್ಮ ಮನೆ ಆಳ ಕಾಂಗ್ರೆಸ್ ಸರ್ಕಾರದಿಂದ ಇವತ್ತು ಬೆಂಗಳೂರಲ್ಲಿ ನಡೀತಾ ಇದ್ದಂತ ಎಲ್ಲಾ ಮ್ಯಾಚ್ಗಳು ಇವತ್ತು ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ. ಇಲ್ಲಿ ಏನು ನಮ್ಮ ಬೆಂಗಳೂರಲ್ಲಿ ಬಿಸ್ನೆಸ್ ನಡಿಬೇಕಾಯಿತು, ಆ ಬಿಸ್ನೆಸ್ಸು ಇಲ್ಲ, ಹೋಟ್ಲ್ ಬಿಸ್ನೆಸ್ಸು ಇಲ್ಲ, ಅಂಗಡಿ ಬಿಸ್ನೆಸ್ಸು ಇಲ್ಲ, ತೆರಿಗೆನೂ ಇಲ್ಲ. ಅಷ್ಟು ತೆರಿಗೆ ಬರಬೇಕಾಯ್ತು. ಸೇರ್ಕೊಡು, ಅಷ್ಟು ತೆರಿಗೆ ಬೆಂಗಳೂರಿಗೆ ಬರ್ಬೇಕಾಯ್ತು, ಕರ್ನಾಟಕಕ್ಕೆ ಬರ್ಬೇಕಾಯ್ತು ತೆರಿಗೆ. ಆ ಆ ತೆರಿಗೆನೂ ಹೋಯ್ತು. ಈಗ ಮ್ಯಾಚ್ ನಡೆದಿದ್ರೆ ಕೋಟ್ಯಾಂತರ ರೂಪಾಯಿ ತೆರಿಗೆ ಬರೋದು ಕರ್ನಾಟಕಕ್ಕೆ. ಆ ತೆರಿಗೆನೂ ಹೋಯ್ತು. ಜನರಿಗೆ ಎಂಟರ್ಟೈನ್ಮೆಂಟ್, ಬೆಂಗಳೂರಲ್ಲಿ ಏನ್ ಎಂಟರ್ಟೈನ್ಮೆಂಟ್ ಇದೆ? ಮ್ಯಾಚ್ ನೋಡೋ ಎಂಟರ್ಟೈನ್ಮೆಂಟ್. ಬಹಳ ಜನ ಕ್ರಿಕೆಟ್ ಅಭಿಮಾನಿ ಇದೆ ಇದ್ದೀರಾ ಬೆಂಗಳೂರಲ್ಲಿ, ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಅದಕ್ಕೂ ಮನೆ ಹಾಳು ಕೆಲಸ ಮಾಡಿದ್ರಿ. ಹಾ ಯಾವುದು ನಡೀತಾ ಇದ್ದಿದ್ದೆಲ್ಲ ಬೇರೆ ಕಡೆ ಹೋಗಿದೆ. ಈಗ ವಿಶ್ವಕಪ್ಗಳು ಯಾವ್ದಾವ್ದು ನಡಿಬೇಕಾಯ್ತು ಅವೆಲ್ಲನೂ ಕೂಡ ಬೇರೆ ಬೇರೆ ಕಡೆ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ. ನಿಮ್ಮ ಯೋಗ್ಯತೆಗೆ, ಈ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಯೋಗ್ಯತೆಗೆ ಸ್ಪೋರ್ಟ್ಸ್ಗೂ ಇಲ್ಲಿ ಬೆಲೆ ಇಲ್ದಂಗೆ ಆಗ್ಬಿಟ್ಟಿದೆ. ಒಂದ್ ಕಡೆ ಮಹಿಳಾ ತಂಡ ವಿಶ್ವಕಪ್ ಅನ್ನ ಗೆದ್ದಿದ್ದಾರೆ, ಇಲ್ಲಿ ಮ್ಯಾಚ್ ನೋಡಕ್ಕೂ ಅವಕಾಶ ಇಲ್ಲ. ಇವತ್ತೆಲ್ಲ ಕಡೆ ಬೇರೆ ಹೋಗ್ತಾ ಇದ್ದಾರೆ. ಆ ಶಾಪ ನಿಮ್ಗೆ ತಟ್ಟೋದು, ಕಾಂಗ್ರೆಸ್ ಅವರಿಗೆ ತಪ್ಪದು. ಅದಕ್ಕೆ ಇವತ್ತು ಆರ್ ಸಿ ಬಿದ ಏನ್ ರಿಪೋರ್ಟ್ ಕೊಡ್ತಾ ಇದ್ದಾರೆ ಅದು ನನಗನ್ಸ್ತೈತೆ ಅದರಲ್ಲಿ ಯಾವುದೇ ಹುರುಳಿಲ್ಲ, ಯಾವುದೇ ಹುರುಳಿಲ್ಲ. ಇವ್ರು ಎಸ್ಕೇಪ್ ಆಗೋದಕ್ಕೋಸ್ಕರ ಮಾಡಿದ ತಪ್ಪು ಇವರು. ವಿಧಾನಸೌಧ ಸ್ಟೆಪ್ ಮೇಲೆ ಮಾಡಿದ್ದಿರ್ಬೋದು, ಕಾರ್ಯಕ್ರಮ ಮಾಡಿದ್ದಿರ್ಬೋದು, ಇವ್ರ ಚಿತಾವಣೆಯಿಂದ ಆಗಿದ್ದು, ಅವರೇನು ಮಾಡಬೇಕು ಅಂತ ಇರಲಿಲ್ಲ. ಇವ್ರ ಚಿತಾವಣೆಯಿಂದ ನಡೆದು ಹನ್ನೊಂದು ಜನರ ಸಾವಿಗೆ ನೇರ ಕಾರಣ ಅಪರಾಧಿಗಳು ಈ ಕಾಂಗ್ರೆಸ್ ಸರ್ಕಾರ, ಕೊಲೆಗಡಕರ ಸರ್ಕಾರ ಇದು. ನೇರವಾಗಿ ಸರ್ಕಾರನೇ ಬಾಗಿ ಅನುಮತಿ ಕೊಟ್ಟವ್ರು ಯಾರು, ಬಾ ಅಂತ ಕರೆದವ್ರು ಯಾರು, ಇಲ್ಲಿ ಹನ್ನೊಂದು ಜನರ ಸಾವಿಗೆ ಕಾರಣ ಯಾರು? ಈ ಸರ್ಕಾರನೇ. ಅದನ್ನ ಬಿಟ್ಟು ನೋಡಿ, ಆ ರಿಪೋರ್ಟ್ ಅಲ್ಲಿ ಎಲ್ಲೂ ಕೂಡ ಸರ್ಕಾರದ ಮೆನ್ಷನ್ ಮಾಡಿರಲ್ಲ. ತನಿಖೆ ಮಾಡಕ್ ಕೊಟ್ಟಿದ್ಯಾರು, ಪರ್ಮಿಷನ್ ಕೊಟ್ಟಿದ್ಯಾರು ಅಂತ ತನಿಖೆ ಆಗ್ಬೇಕಾಯ್ತು. ಪರ್ಮಿಷನ್ ಕೊಟ್ಟಿದ್ಯಾರು, ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಗೆ ಆದೇಶ, ಸರ್ಕಾರದ ಆದೇಶ ಮಾಡಿದವರು ಯಾರು, ಇವೆಲ್ಲವನ್ನ ಬಿಟ್ಬಿಟ್ಟು R C B K S C A ಇವ್ರ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಮಾಡ್ತಾರೆ. ಅವ್ರದ್ದೇನು ತಪ್ಪಿಲ್ಲ ಅಂತ ಹೇಳಲ್ಲ, ಆದ್ರೆ ಯಜಮಾನ ನೀನ್ ತಾನೆ, ಎಲ್ಲದಕ್ಕೂ ಅನುಮತಿ ಕೊಟ್ಟವ್ರು ನೀರು. ಹೆಂಗ್ ಕೊಟ್ರೆ ಅನುಮತಿ? ಜನ ಪ್ರಶ್ನೆ ಕೇಳ್ತಾರೆ, ಹೆಂಗೆ ಅನುಮತಿ ಕೊಟ್ರಿ ನೀವು? ಒಂದೇ ದಿನದಲ್ಲಿ ವಿಜಯೋತ್ಸವ ಮಾಡಕ್ಕೆ ಯಾರು ಹೇಳಿದ್ರು ನಿಮಗೆ? ಕೆ ಸಿ ಎ ಕೇಳಿತ್ತಾ? ನೀವೇ ಎಲ್ಲ ಮಾಡಿದವರು, ನೀವೇ ಒತ್ತಡ ಹಾಕಿದವರು. ಅವ್ರ ಕೋರ್ಟಲ್ಲಿ ಅಫಿಡವಿಟ್ ಸಬ್ಮಿಟ್ ಮಾಡಿದಾರಲ್ಲ, ನಾವೇನು ಮಾಡಬೇಕು ಅಂತ ಇರಲಿಲ್ಲ, ರಾಜ್ಯ ಸರ್ಕಾರನೇ ಹೇಳಿದ್ದು ಅಂತ ಅಫಿಡವಿಟ್ ಹಾಕಿದ್ದಾರೆ ಕೋರ್ಟಲ್ಲಿ. ಅಫಿಡವಿಟ್ ವಿಧಾನಸಭೆಯಲ್ಲಿ ನಾನು ಪ್ರಸ್ತಾವ ಮಾಡಿದ್ದೀನಿ. ಮಾಡಕ್ಕೆ ಹೇಳಿದವ್ರು ನೀವು, ಪರ್ಮಿಷನ್ ಕೊಟ್ಟವ್ರು ನೀವು, ನಿಮ್ಮ ಮಕ್ಕಳು ಮರಿನೆಲ್ಲ ಕರ್ಕೊಂಬಂದು ಕೂತ್ಕೊಂಡವ್ರು ನೀವು, ಫೋಟೋ ಶೋ ಮಾಡ್ಕೊಂಡವ್ರು ನೀವು, ಹನ್ನೊಂದು ಜನ ಸಾವಿಗೆ ಕೊಲೆಗಾರ ನೀವು. ಈಗ ನೋಡಿದ್ರೆ R C B K S C A ಅವ್ರ ಮೇಲೆ ಆಪಾದನೆ ಹೊರಿಸ್ತಾ ಇದ್ದೀರಾ. ಇದರಲ್ಲಿ ಏನು ಉರ್ಲಿಲ್ಲ, ಸುಮ್ಮನೆ ಅದೊಂದು ರಿಪೋರ್ಟ್ ಅಷ್ಟೇ, ಅದನ್ನು ಮುಚ್ಚಾಕಕ್ಕೆ ಮಾಡಿರುವಂತ ಒಂದು ತನಿಖಾ ಸಂಸ್ಥೆ ಅಷ್ಟೇ. ಇದನ್ನು ಮುಚ್ಚಾಕ್ತಾರಷ್ಟೇ, ಅದಕ್ಕೆ ಮೂರು ಪೈಸದ ಬೆಲೆ ಇಲ್ಲ. ನನಗನ್ಸ್ತತೆ ಕೋರ್ಟ್ ಆದರೂ ಇದ್ರ ಬಗ್ಗೆ ಸಿ ಬಿ ಐ ತನಿಖೆ ಕೊಡಬೇಕು, ಆಗ ಮಾತ್ರ ಸತ್ಯಾಸತ್ಯತೆ ಹೊರಗಡೆ ಬರ್ತದೆ, ಇಲ್ಲ ಅಂದ್ರೆ ಬರಲ್ಲ ಇದು.